ಹುಡುಗಿಯ ಹುಡುಗಿ ನನಗಾಗಿ ಹುಡುಗಿಲ್ಲ ನಿನ್ನ ಕೋಡನಾಗಿ ನನ್ನ ಹಕ್ಕಿ ಕೊಡ್ತೀನಿ ನಕ್ಕ ಕೊಡಬಾನ ಮುತ್ತ, ನನ್ನ ಹಕ್ಕಿ ಕೊಡ್ತೀನಿ ನಕ್ಕ ಕೊಡಬಾನ ಮುತ್ತ.
ಈ ಗ್ರಾಮ ಪಂಚಾಯತ್ದಾಗ ಕೆಲಸ ಮಾಡೋರು ಚಪ್ ಚಪ್ಪಲ್ಲಿ ಹೊಡ್ಕೋಬೇಕು ನೋಡ್ರಿ. ಅಲ್ರಿ, ನಮ್ಮ ಪರ ಪಗಾರ ಬರೋದು ಆರು ತಿಂಗಳಿಗೆ ಒಮ್ಮೆ. ಅದು ಬಿ ನಮ್ದು ಅಧ್ಯಕ್ಷರು ಬಿಲ್ ತೊಗೊಂಡು ನಮ್ಮ ಪಗಾರ ಬಿ ಮನಿ ಸಂತಿ ಮಾಡ್ತಾರೆ ತೊಗೊಂಡು. ಹೋಲ್ ಬಿಡ್ರಿ, ಅವ್ರು ಯಾನಾಗ್ತಿಲ್ರಿ, ಹ್ಯಾಂಗಾರ ಮಾಡಿ ನೌಕರಿಯರ್ ಮಾಡ್ಬೇಕಲ್ಲ. ಇಲ್ಲಿಗೆಲ್ಲ ಹತ್ತು ವರ್ಷ ನನ್ನ ಪಗಾರ ಬಂದೇ ಬರ್ತದ್ರಿ. ದೊಡ್ಡವ್ರ ಸುದ್ದಿ ನನಗೆ ಯಾಕೆ ಬೇಕ್ರಿ?
ಯಾದಿ ಮೇಲೆ ಶಾದಿ ತುಡುಗಿಲ್ಲ ಮಾಡ್ಯಾರ ಮದುವಿ, ಯಾದಿ ಮೇಲೆ ಶಾದಿ ತುಡುಗಿಲ್ಲ ಮಾಡ್ಯಾರ ಮದುವಿ. ಹೇ ಎಡಗಾಲ ಇಲ್ಲ ಹೋದ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ. ಎಡಗಾಲ ಇಲ್ಲ ಹೋದ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ.
ಮಾಡಬ್ಯಾಡ ನಕರಿ ನನಗ ಬಿಡು ಸುಮ್ಮನ ಸಣ್ಣ ಕಿನ. ಮಾಡಬ್ಯಾಡ ನಕರಿ ನನಗ ಬಿಡು ಸುಮ್ಮನ ಸಣ್ಣ ಕಿನ. ಹೋಗಂಗ ನೋಡಬೇಡ ನನ್ನ ಲಂಗ ಜಗ ಬೇಡ, ಹಿಂಗ ಮಂಗ್ಯ ನಂಗ ಮಾಡಬೇಡ.
ಫೋನ ಮಾಡಿದ ಯಾಕ ನನ್ನ ನಂಬರ, ಯಾಕೆ ಮಾಡ್ಯಾಳೋ ಯಾಕ ನನ್ನ ನಂಬರ, ಮನಸ್ಸಿಗೆ ಆಗೈತಿ ಬ್ಯಾಸರ, ಮೂಗು ನೋಡಬೇಕ ಅನಸತೈತಿ ಒಮ್ಮರ. ಪಟ್ಟಿಗೆ ಹಿಟ್ಟಿಲ್ಲ ರಾತ್ರೆಲ್ಲ ನಿದ್ದಿಲ್ಲ, ಅಳತೈತಿ ಮನಸ್ಸು ಕೊರಗಿ, ಕೈಯ ಮುಗಿತೇನ ಬಾರ ತಿರುಗಿ.
ರೈತನ ಮಗ ನನ್ನ ಹುಡುಗ ಹಾಕ್ಯನ ಬಾರ್ಕೊಲ ಹೆಗಲಾಗ, ಶರತಿನ ಹೋರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ. ಮದುವೆಯ ವಯಸ್ಸು ಆಗಲಿ ನನಗ, ಕೊಡ್ತೀನೋ ನಿನಗ ಮುತ್ತ, ಸೌಜನ್ಯ ಹೊಳೆಯನ ಸೊತ್ತ, ರೈತನ ರಾಣಿ ಆಕಿನ ಜತ್ತ.
ಏ ಪೋರಿ ಚಿತ್ತ ಚೋರಿ ಎಲ್ಲೈತಿ ನಿನ್ನ ನೆದರ? ಏ ಪೋರಿ ಚಿತ್ತ ಚೋರಿ ಎಲ್ಲೈತಿ ನಿನ್ನ ನಜರ, ಜಾಕೀಲಿ ಇಟ್ಟುಗೋರ
ಏನು
ನಿನ್ನ ಗಿಂಡಿ ಕಡಲ ಅನಸ್ತಾರ.
ನಾ ಹಿಂಗೆ ಖುಲ್ಲಾನೆ ಬಿಡಾಕಿ ಚಾಕ್ಲೇಟ್ ಇಟ್ಕೊಳಲ್ಲ.
ಈ ದಿಂಡೂರ ಹುಡುಗೂರ
ಏನ್ ಮಾಡ್ತಾರ?
ನಿನ್ನ ಜೊತೆ ಫುಟ್ಬಾಲ್ ಆಡ್ತಾರ.
ಕಬಡ್ಡಿ ಆಡಸ್ತಾರ.
ಏ ಚೋರಿ ಚಿತ್ತ ಚೋರಿ ಎಲ್ಲೈತಿ ನಿನ್ನ ನಜರ.
ಕಲ್ಲ ಮೇಲೆ ಕಲ್ಲಿಟ್ಟು ಜಜ್ಜಿದಿ ಗೆಳೆಯ ಸಾಗುವಂಗ ಮನಸ, ಏನೇನು ಕಟ್ಟುಕೊಂಡು ಕುಂತಿದ್ದ ನಿನ್ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ. ಕಲ್ಲ ಮೇಲೆ ಕಲ್ಲಿಟ್ಟು ಜಜ್ಜಿದಿ ಗೆಳೆಯ ಸಾಗುವಂಗ ಮನಸ, ಏನೇನು ಕಟ್ಟುಕೊಂಡು ಕುಂತಿದ್ದ ನಿನ್ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ. ನಿಂಗರಾಜ, ನಿಂಗು ಮಾಮ
ಹ್ಮ್ ಏನಾಗ್ಯದ?
ಏನು ಹಾಗೆ ಇಲ್ಲ. ಅಲ್ಲ, ರಸ್ತಾದಾಗ ಒಬ್ನ ಕಪ್ಪಿ ವಟ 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 ಅಂತ ಒದ್ರದಂಗ ಒದ್ರಾಕತ್ತಿ ಅಲ್ಲ, ಏನ್ ಸಮಾಚಾರ?
ಏ ಮಲ್ಲಿ ಬಾ ಇಲ್ಲಿ.
ಹ್ಮ್
ನಮ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮೆಂಬರ್ಗಳು ಎಲ್ಲರಿಗೂ ನೋಡಿದ್ರ ನನ್ನ ತಲೆ ಚಟ್ ಅಂದ್ ಹೋಗ್ಯದ ನೋಡು.
ಹಾ, ಯಾಕ? ಅಲ್ಲ, ನೀ ಇಟ್ಟು ತಲೆ ಕೆಡ್ಸ್ಕೊಂಡು ಕೆಡ್ಸ್ಕೊಂಡು ಕೆಡ್ಸ್ಕೊಂಡ್ರು ಅವರು ತಮ್ಮ ಹಡಬಿಟ್ಟಿ ಉದ್ಯೋಗ ನಿಲ್ಲಿಸ್ತಾರಂತ ಮಾಡೇನ?
ಏ ಮಲ್ಲಿ, ಊರಾಗ ಇದ್ದುದ ಜಾಗ ಇರ್ಲಾರ ಜಾಗ ಎಲ್ಲಾರವರು ಅಲ್ಲಿ ತಂದು ಪಟ್ಟಿ ತುಂಬ್ಯಾರ.
ಹಾ,
ಆದ್ರ ಅವ್ರ ಅವ್ರ ಕೈಯಾಗ ಸ್ಲೀಪೇ ಹೋಗಿಲ್ಲ ನೋಡ್ರಿ, ಬರೇ ರಕ್ಕೆ ಹೋಗ್ಯದ.
ಅಬಾ ಬಾಬಾ, ಎಂತ ಹೊಸ ಸುದ್ದಿ ಹೇಳ್ದಿನಿ ನನಗ ಅಂತೀನಿ. ಹೊಸ ಸುದ್ದಿ ಇದು.
ಅಲ್ಲ ಮಲ್ಲಿ, ಸರ್ಕಾರದಿಂದ ಬಡವರಿಗೆ ಏನೋ ಗೊರ್ಕುಲ್ ಮನಿಗಳು ಬರ್ತಾವ ನೋಡು.
ಹಾ,
ಒಬ್ಬ ಸಾವ್ಕಾರ ಹತ್ರ ದೊಂದೊಂದ್ ಹಜಾರ್ ಇಸ್ಕೊಂಡು ಪಾಂಚ್ ಪಾಂಚ್ ಹಜಾರ್ ಇಸ್ಕೊಂಡು ಒಬ್ರಿಗ ಸಾವ್ಕಾರ್ಗ ಎರಡೆರಡು ಮನಿ ಬರ ಗರ್ಕುಲ್ ಮಾಡಿ ಕೊಟ್ರ. ಆದ್ರ ಗರೀಬ್ರ ಮಂದಿಗೆ ಒಂದು ಗಾಡಿ ಬಿ ಕಟ್ಟಿ ಕೊಟ್ಟಿಲ್ಲ ನೋಡು.
ತೆಗಿ ಕೈ.
ನೀ ತೆಗಿ ನಿಂದ ಕೇರ.
ನಂದೇ ಏರ, ನಂದೇ ಜೋರ. ಅಲ್ಲ ನಿಂಗು, ಊರ ಇಷ್ಟೆಲ್ಲ ಗಬ್ಬೆದ್ದು ನಾರಿದ್ರು ಈ ಮೆಂಬರ್ಗಳು ಚೇರ್ಮನ್ ಹತ್ರ ಹೋಗಿ ಈ ಸುದ್ದಿ ಕೇಳೋದಿಲ್ಲ ಏನಂತೀನಿ?
ಆಯ್ ಮೆಂಬರ್ಗಳಿಗೆ ಸ್ವಲ್ಪ ಬಿರ್ಸ್ ಮಾಡಿ ಕೇಳಿದ್ರ ಸರ್ಪಂಚ್ರ ಏನತ್ರ ಗೊತ್ತದನು?
ಹಾ, ಏನಂತಾರ?
ಯಾಕೋ ಮಗನ ಬಾಳ ಮಾತಾಡಕತ್ತಿ, ಮೂರ್ ದಿನ ಪಂಚಾಯತಿಗೆ ಬಂದು ಬುಕ್ಳ್ಯಾಗ ಹಾಲು ಬಂದವನು ಅಂತಾನ.
ಹಾ, ಅಂತೂ ನಿಮ್ ಪಂಚಾಯತಿ ಸುದ್ದಿ ಬಾಳ ದೊಡ್ಡದೈತಿ ಬಿಡು.
ಮಲ್ಲು, ಸರ್ಕಾರ ಬಡ ಬಗ್ಗರಿಗೆ ಏನದು ಅವ್ರು ಯೋಜನೆ ತೆಗದಾರ ನೋಡ್ರಿ, ಗಂಡು ಹೆಂಗಸರಿಗೆ.
ಹಾ.
ಅದು ಹೆಂಗಸರಿಗೆ ಅವರು ಇದು ಮಾಡಲ್ಲ, ಕೆಲಸ ಹಚ್ಚಲ್ಲ.
ಏನ್ ಮಾಡಲ್ಲ?
ಅವ್ರ ಏನ್ ಮಾಡ್ತಾರ ಗೊತ್ತೇನು?
ಇಲ್ಲ, ಗೊತ್ತಿಲ್ಲ.
ಎಲ್ಲಿದಾರ ಜಿ ಸಿ ಬಿ ತರ್ತಾರ, ಕರ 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 ನೆಲ ಕೆದರ್ತಾರ, ಬಿಲ್ಲಿ ಹತ್ತಿ ತಿಂತಾರ.
ಹಾ ಹಾ
ಹಿಂಗದ್ ನೋಡು ನಮ್ಮ ಪಂಚಾಯತಿ ಕೆಲ್ಸ.
ಅಂದ್ರ ಈ ಪಂಚಾಯತಿ ಚೇರ್ಮನ್ರು, ಕ್ಲರ್ಕ್ಗಳು, ಪಿ ಡಿ ಒ ಇವರೆಲ್ಲರೂ ಕುಂತು ತಿನ್ನೋರು ಅಂದಂಗಾತು.
ಏ ಕುಂತ್ ತಿನ್ನವ್ರ ಅಟ್ಟೆ ಅಲ್ಲ, ಗಂಡ ಸತ್ತವ್ರು ಹೆಂಡಿ ಬಿ ತಿಂತಾರ ಇವ್ರು.
ಹಾ, ಅದಕ್ಕಂತ್ಲೆ ಪಂಚಾಯತಿ ಎಲೆಕ್ಷನ್ ಬಂದಾಗ ನಾ ಕೊಡ್ತೀನಿ, ನೀ ಕೊಡ್ತೀನಿ, ನಾ ಕೊಡ್ತೀನಿ, ನೀ ಕೊಡ್ತೀನಿ ಅಂತ ಮುಂದೆ ಬರ್ತಾರ.
ಅಲ್ಲ ಮಲ್ಲು, ರಾಜಕೀಯ ಸೇರಿದ ಮನುಷ್ಯ ಯಾವ ಸಜ್ಜನ ಇರುದಿಲ್ಲ.
ಹಾ,
ಆದ್ರೂ ಸ್ವಲ್ಪ ತಿಂದ್ರು ಸ್ವಲ್ಪ ಕೆಲಸ ಮಾಡ್ಬೇಕು ನೋಡು.
ಹೋಲಕ್ ಬಿಡು, ದೊಡ್ಡ ಸುದ್ದಿ ಗಿಡ್ಡಕ್ಕೆ ಯಾಕ್ ಬೇಕು ನೋಡು. ನೀ ಒಂದ್ ಕೆಲ್ಸ ಮಾಡು, ಅವ್ರ ಹೆಂಗಿರ್ತಾರ ನೀನು ಹಂಗ ಇರು.
ನೋಡ್ ಮಲ್ಲು, ಗಾಂಧಿ ತಾತ ಕಂಡ ಗ್ರಾಮಗಳು ಸ್ವರಾಜ್ಯ ಆಗ್ಬೇಕಾದ್ರ ನಮ್ಮಂತ ಯುವ ಶಕ್ತಿ ಹೋರಾಟ ಮಾಡ್ಬೇಕು ನೋಡು.
ಹಾ, ಹೌದೌದು. ಈ ನಿನ್ನ ಯುವ ಶಕ್ತಿಗೆ ಜರ ಕುಡಿಯಾಕ, ಗುಟ್ಕಾ ತಿನ್ನಾಕ, ರಂಡ್ ಬಾಜಿ ಮಾಡ್ಯಾಕ ರೊಕ್ಕ ಕೊಟ್ರ ಮುಗದ ಮಾಡ್ಕೊಂಡ್ ಹೆಂಡತಿನ ಸಹಿತ ಕೊಟ್ಟು ಬರ್ತೀರಿ ನೀವು.
ನಾ ಇಲ್ಲ ಅವರು.
ಅವ್ರು ಅದೇ ಅವ್ರದ ಹೇಳಾಕತ್ತೀನ. ಹ್ಮ್
ಹೌದಾ ಮಲ್ಲಿ, ನೀನು ಹೇಳುದು ಕರೆನೇ ಐತಿ.
ಹಾ,
ಮೊದಲ ನಾವು ಚಲೋ ಇರ್ಬೇಕು, ಆಮೇಲೆ ಊರಿಗೆ ಚಲೋ ಮಾಡ್ಬೇಕು ನೋಡು.
ಅದೆಲ್ಲ ಹೋಗ್ಲಿ ಬಿಡು. ನಿಂಗು ಮಾಮ,
ಮಾಮ
ನಿಂಗು ಮಾಮ,
ನನಗೆ
ನನಗ ನಿನಗೆ ಮತ್ತೆ ಯಾರೆಲ್ಲ ಅದಾರನ್ನ ನಿನಗೆ?
ನಿಂಗು ಮಾಮ ಅಂದಿ ನನಗೆ ಇನ್ನೊಮ್ಮನ ನೋಡ, ಇನ್ನೊಮ್ಮೆ
ನಿಂಗು ಮಾಮ.
ಮಲ್ಲು ಮಾವ.
ಹಾ, ನನಗ ಬಾಳ ಬ್ಯಾಸರ ಆಗಕತ್ತೆ.
ಹೇ ದಮ್ ನಾ ನಾ ಇಂಗ್ಲೀಷ್ ಕಲ್ತು ಬಂತಿದ್ದೆ ಹೇಳ್ತೀನಿ.
ಹೇಳ
ಮಲ್ಲು ಆಲಾಬಿ
ಏನ?
ಆಲಾಬಿ ಇಂಗ್ಲೀಷ್ ಕಲ್ತಿನ ನಮ್ಮ ಶಾಲೆ ಹಿಂಗೆ ಕಲ್ಸ ಆಲಾಬಿ.
ಅಲಾಬಿ? ಅಲಾಬಿ ದೇವ್ರ ಜಾತ್ರೆ ನೀನು?
ಅದೇ ಅದೇ ಆಲಾಬಿ ಆಲಾಬಿ ಅದು
ನೀನ ಮುಸುಡಿ ನೀನ ಅಲಾಬಿ ಎಷ್ಟ್ ಚಂದ ಹೇಳಾಕತ್ತಿಯಲ್ಲ.
ಮಾವ ಅಂದಿದಿಲ್ಲ ಮತ್ತೆ ಮತ್ತೆ ತಡ.
ನನಗ ಬಾಳ್ ಬ್ಯಾಸರ ಆಗತೈತಿ. ಸಿನ್ ಸಿನಿಮಾಕ್ ಹೋಗುನು ಹೋಗುನು ಇಲ್ಲೇ ಇಲ್ಲೇ ಹೊಡೆ ಅಗ್ರಾಸ.
ಹಾ ಇಲ್ಲೇ ತಗೋ ಶೀರಾ ಉಪ್ಪಿಟ್ಟ.
ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಹುಡುಗಿಯಿಂದ ಸಿಕ್ಕಿ ನಿನ್ನ ಜೋಡಿ ಮಾತಾಡೋದೈತಿ, ಹುಡುಗಿ ಇವತ್ ಸಿಕ್ಕಿ ನಿನ್ನ ಜೋಡಿ ಮಾತಾಡೋದೈತಿ. ಹೌದೇ?
ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ? ನಿಜ ಹೇಳ ಕೇಳ ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಗೆಳತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ಚಿನ್ನ, ಇನ್ನು ನಾಟಕ ಬಹಳ ಇದೆ, ಹೋಗೋಣವೇ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ಲಾ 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 ಲಾ.
ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ.
ಲಾ ಲಾ ಲಾ.
ಬಾಟಾ.